ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲೂ ಕೂಡ ನಾನು ನಾಂದಿಯ ದಿವಸ ನಾವು ಊರಿನಲ್ಲಿ ಏನೇನು ಮಾಡಿದ್ವಿ ಅನ್ನೋದನ್ನು ತೋರಿಸ್ತೀನಿ. ಹಾಗೆಯೇ ನಾವು ಮಧ್ಯಾಹ್ನ ಊಟದ ನಂತರ ಹತ್ತಿರದಲ್ಲಿದ್ದಂತಹ ನಮ್ಮ ಅತ್ತೆಯ ಮಗಳ ಮನೆಗೆ ಹೋಗಿದ್ವಿ. ಅಲ್ಲಿ ಕೂಡ ನಾವು ಯಾವ ರೀತಿ ಗಲಾಟೆ ಮಾಡಿದ್ವಿ, ಹಾಗೆಯೇ ಸಾಯಂಕಾಲ ಏನೇನಾಯಿತು ಅನ್ನೋದನ್ನೆಲ್ಲ ನಾನು ತೋರಿಸ್ತೀನಿ.
ಮನೆ ಬಂದಿದ್ದೀವಿ, ಶುರು ಮಾಡು ಮತ್ತೆ. Action action.
ಇವಾಗ ನಮ್ಮ ಅತ್ತಿಗೆ ಮನೆಗೆ ಬಂದಿದ್ದೀವಿ. ಈ ಅತ್ತಿಗೆ ನೀ ಹಾಯ್ ಮಾಡು. ಇವಾಗ ನಮ್ಮ ಅತ್ತಿಗೆ ಮನೆಗೆ ಬಂದಿದ್ದೀವಿ. ಅತ್ತಿಗೆ ಏನಾದ್ರು ತಿಂಡಿ ಎಲ್ಲ ಮಾಡ್ತಾ ಇದ್ದಾರೆ. ನಾವೆಲ್ಲ ತಿಂದ್ಕೊಂಡು ಇಲ್ಲಿ ಎಲ್ಲ ಗಲಾಟೆ ಮಾಡಿ ಇಲ್ಲಿರೋ ಕಾಗೆ ಎಲ್ಲ ಓಡಿಸಿ ಹೋಗ್ತಾ ಇದೀವಿ.
ಇಲ್ಲಿ ಎಲ್ಲ ಹೆದರಿದ್ದಾರೆ ನಾವು ಬಂದಿದ್ದೀವಿ ಅಂತ.
ಕಾಗೆಲ್ಲ ಓಡಿಸ್ಲಿಕ್ಕೆ ಇಲ್ಲಿ.
ನಮ್ ಗಲಾಟೆ ಕೇಳಿ ನಾವ್ ಎಲ್ಲೋದ್ರು ಹಾಗೆ ಮಾಡ್ತೀವಿ. ನಮ್ದೆಲ್ಲ ಒಂದ್ ಟೀಮು, ನಮ್ ಟೀಮ್ ಎಲ್ಲ
ಅಯ್ಯಬ್ಬಾ.
ನಾವು ಟೀಮಲ್ಲೇ ವರ್ಕ್ ಮಾಡೋದು.
ನಮ್ಮ ಅಧ್ಯಕ್ಷರು ಇವರು,
ಇವ್ರು ನಮ್ ದೊಡ್ಡತ್ತೆ, ದೊಡ್ಡತ್ತೆ ಇವರು.
ನಮ್ ಟೀಮಿನ ಅಧ್ಯಕ್ಷರು ಇವ್ರು ನಮ್ಮತ್ತೆ. ಇವ್ರಾದ್ ಕೂಡ ನೆಕ್ಸ್ಟ್ ನನಗೆ ಹೇಳ್ತಾರೆ
ಹೇಳು, ನಾನು ಉಪಾಧ್ಯಕ್ಷರು.
ಇವರೆಲ್ಲ. ಇವರು ಅತ್ತಿಗೆಂದಿರು, ಇವಳು ನನ್ನ ತಂಗಿ, ಇವಳು ನನ್ನ ನಾದ್ನಿ.
ಇವಾಗ ಸಾಯಂಕಾಲ ಅಕ್ಕಪಕ್ಕದ ಮನೆಯವರೆಲ್ಲ ಬಾಳೆಯನ್ನು ಕ್ಲೀನ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಇಲ್ಲೆಲ್ಲ ಇದೇ ರೀತಿ ಇರುತ್ತೆ. ಅಕ್ಕಪಕ್ಕದ ಮನೆಯವರೆಲ್ಲ ಅಥವಾ ಆ ಗ್ರಾಮದವರೆಲ್ಲ ಸೇರಿಕೊಂಡು ಬಾಳೆಯನ್ನು ಕ್ಲೀನ್ ಮಾಡೋದು, ಮತ್ತು ಊಟಕ್ಕೆಲ್ಲ ಬಡಿಸೋದು, ಏನಾದರೂ ಚಿಕ್ಕ ಪುಟ್ಟ ಕೆಲಸಗಳಿದ್ರೆಲ್ಲ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಮಾಡ್ತಾರೆ. ಎಲ್ಲರ ಮನೆ ಕಾರ್ಯಗಳಲ್ಲೂ ಇದೇ ರೀತಿಯಲ್ಲಿ ಮಾಡ್ತಾರೆ. ಈ ಥರ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಈ ಥರ ಕೆಲಸಗಳನ್ನು ಮಾಡೋದು ನೋಡೋದಕ್ಕೂ ಖುಷಿ ಆಗುತ್ತೆ. ಮತ್ತು ಇವರು ಯಾರ ಮೇಲೂ ಡಿಪೆಂಡ್ ಆಗದೇ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡಿರೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನನಗಂತೂ ಈ ತರಹ ನೋಡೋದಕ್ಕೆಲ್ಲ ತುಂಬಾ ಖುಷಿ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನೋಡಿ ಎಷ್ಟೊಂದೆಲ್ಲ ಚೆನ್ನಾಗಿ ಎಲ್ಲರೂ ಸೇರ್ಕೊಂಡು ಮಾಡ್ತಿದ್ದಾರೆ ಅಂತ. ಇನ್ನೂ ತುಂಬ ಮಂದಿ ಬರೋರಿದ್ದರು, ನನಗೆ ಎಲ್ಲರೂ ಬಂದಾವಾಗ ವಿಡಿಯೋ ಮಾಡೋದಕ್ಕಾಗಿಲ್ಲ. ಇವಾಗ ಸ್ವಲ್ಪ ಮಂದಿ ಬಂದಾವಾಗಷ್ಟೇ ನಾನು ವಿಡಿಯೋವನ್ನು ಮಾಡಿದ್ದೆ. ಅವರೆಲ್ಲ ನನ್ನ ವಿಡಿಯೋವನ್ನು ನೋಡ್ತೀನಿ ಅಂತೆಲ್ಲ ಹೇಳ್ತಾಯಿದ್ರು. ಹಾಗೆಯೇ ಇಲ್ಲಿ ಮಂಟಪವನ್ನು ಕೂಡ ರೆಡಿ ಮಾಡ್ತಿದ್ದಾರೆ. ವಧುವಿನ ಮದುವೆ ಆಗಿರೋದ್ರಿಂದ ಮದುವೆ ಮಂಟಪವನ್ನು ವಧುವಿನ ಮನೆಯಲ್ಲೇ ಮಾಡ್ತಾರಲ್ವ, ಅದಕ್ಕೋಸ್ಕರ ಮಂಟಪವನ್ನು ಕೂಡ ರೆಡಿ ಮಾಡ್ತಾಯಿದ್ರು. ಪೆಂಡಾಲ್ ಕೂಡ ಹಾಕ್ತಾಯಿದ್ರು. ಈ ಥರ ಎಲ್ಲ ಕೆಲಸಗಳನ್ನು ಸ್ಟಾರ್ಟ್ ಆಗಿತ್ತು. ಯಾಕೆಂದರೆ ಪೆಂಡಾಲನ್ನು ಪೂರ್ತಿಯಾಗಿ ಹಾಕಿ ಮುಗಿದಿಲ್ಲ ಆಗಿತ್ತು. ಅದಕ್ಕೋಸ್ಕರ ಇವಾಗ ಸಾಯಂಕಾಲ ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ರು. ತೋರಣವನ್ನೆಲ್ಲ ನಾಂದಿಗಿಂತ ಮೊದಲೇ ಹಾಕಿರ್ತಾರೆ. ಈ ತರಹ ಕೆಲಸಗಳನ್ನೆಲ್ಲ ಮದುವೆ ಹಿಂದಿನ ದಿನ ಮಾಡ್ತಾರೆ. ಮಂಟಪ ಎಲ್ಲ ಮೊದಲೇ ಮಾಡೋದಿಲ್ಲ, ಈ ತರಹ ಮದುವೆ ಹಿಂದಿನ ದಿನ ಮಾಡಿರ್ತಾರೆ.
ಈಗ ಒಬ್ರು ಲೇಟಾಗಿ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ. ಈಗ ಒಬ್ರು ಲೇಟಾಗಿ, ಇವ್ರನ್ನ ಮೊದ್ಲು ಕ್ಯಾಚ್ ಮಾಡ್ಬೇಕು.
ಯಾಕೆಂದರೆ ಫ್ಲವರ್ ಡೆಕೋರೇಷನ್ ಈ ಥರ ಎಲ್ಲ ಇದ್ರೆಲ್ಲ ಹಾಳಾಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಅದನ್ನೆಲ್ಲವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ನೋಡಿ ರಾತ್ರಿ ಆಗಿದೆ, ಮಂಟಪ ಎಲ್ಲ ರೆಡಿ ಮಾಡ್ತಿದ್ದಾರೆ, ಪೆಂಡಲ್ ಎಲ್ಲ ಆಗಿದೆ,
ಚೆನ್ನಾಗಿ ರೆಡಿ ಮಾಡ್ತಿದ್ದಾರೆ ಎಲ್ಲ.
ಎಲ್ಲ ಫುಲ್ ರೆಡಿ ಆದ್ಮೇಲೆ ಮತ್ತೆ ತೋರಿಸ್ತೀವಿ. ಇವ ನೋಡಿ ನಮ್ಮನೆ ಹೀರೋ, ಮುಂದಿನ ತಯಾರಿ, ಇವನ್ ಮದುವೆ.
ತಯಾರಿ ಒಂದೇ. ಎಲ್ಲಾದ್ರೂ ಹೆಣ್ಣಿದ್ರೆ ಇವಾಗಿಂದ
ನೆಕ್ಸ್ಟ್ ನಾನು ಇವನ್ ಮದ್ವೆ ವಿಡಿಯೋವನ್ನ ಹಾಕ್ತೀನಿ, ಅದಕ್ಕೆ ನೀವು ವೇಟ್ ಮಾಡ್ತಾ ಇರಿ ಇವನ್ ಮದ್ವೆ ಯಾವಾಗ ಆಗತ್ತೆ ಅಂತ.
ಹೌದೌದು.
ಒಂದ್ ಜೋಡಿ ಮನೆಗೆ ಹೊರಟಿದೆ, ಒಂದ್ ಜೋಡಿ ಮನೆಗೆ ಹೊರಟಿದೆ.
ಬಾಯ್ ಬಾಯ್, ಜೈ ಶ್ರೀರಾಮ್.
ಹಾಗೆ ಇಲ್ಲಿ ಬಂದ ಗೆಸ್ಟ್ಗಳಿಗೆಲ್ಲ ಕೊಡೋದಕ್ಕೆ ಅಂತ ತಿಂಡಿಯನ್ನು ಪ್ಯಾಕ್ ಮಾಡ್ತಿದ್ದಾರೆ. ಇದಕ್ಕೆ ನಾವು ಮಕ್ಕಳ ಕೈ ಕೊಡೋದು ಅಂತ ಹೇಳ್ತೀವಿ, ಯಾಕೆಂದರೆ ಮಕ್ಕಳಿಗೆ ಕೊಡುವಂತಹ ತಿಂಡಿ ಆಗಿರೋದ್ರಿಂದ ಆ ಥರ ಹೇಳ್ತಾರೆ, ಮಕ್ಕಳ ಕೈ ಕೊಡೋದು ಅಂತ. ಇಲ್ಲಿ ಬಾದಾಮ್ ಪುರಿಯನ್ನು ಎಲ್ಲ ಪ್ಯಾಕೆಟ್ ಮಾಡ್ತಾ ಇದ್ದಾರೆ, ಯಾಕೆಂದರೆ ಮದುವೆ ದಿನ ಬಂದಂಥವರಿಗೆಲ್ಲರಿಗೂ ಕೊಡೋದಕ್ಕೆ ಅಂತ. ಹಾಗೆ ನಾವೆಲ್ಲ ಇಲ್ಲಿ ಮೆಹಂದಿಯನ್ನು ಹಾಕ್ಕೊಂಡಿದ್ದೀವಿ. ನನ್ನ ಮಗಳಿಲ್ಲಿ ಮೆಹಂದಿಯನ್ನೆಲ್ಲ ಬಿಡಿಸ್ಕೊಟ್ಟಿದ್ಲು. ನಾನು ನಮ್ಮ ಕೈಯನ್ನಷ್ಟೇ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಪೂರ್ತಿಯಾಗಿ ಯಾರೂ ನಮಗೆ ವಿಡಿಯೋ ಮಾಡಿಕೊಡೋರಿಲ್ಲಾಗಿತ್ತು, ಅದಕ್ಕೋಸ್ಕರ ನಾನು ಕೈಯನ್ನಷ್ಟೇ ತೋರಿಸೋದಾಗಿದೆ. ನೋಡಿ, ನಮ್ಮ ಕೈಗೆಲ್ಲ ಇರುವಂಥ ಮೆಹಂದಿ ಎಲ್ಲ ಚೆನ್ನಾಗಿದೆ ಅಂತ ಅನ್ಕೋತೀನಿ, ನಿಮಗೆ ಇಷ್ಟ ಆಯಿತು ಅಂತ. ನಾನಿಲ್ಲಿ ಯಾವುದೇ ಸೌಂಡನ್ನು ಮ್ಯೂಟ್ ಮಾಡ್ದೇ ಹಾಗೆ ಹಾಕಿದ್ದೀನಿ, ಯಾಕೆಂದರೆ ನಾವು ಮದುವೆ ಮುಂಜಿ ಈ ಥರ ಕಾರ್ಯಕ್ರಮಗಳಿದ್ದಾವಾಗೆಲ್ಲ ಎಲ್ಲರೂ ಸೇರಿರ್ತೀವಲ್ವ, ಆವಾಗೆಲ್ಲ ತುಂಬಾ ಗಲಾಟೆ ಮಾಡ್ತೀವಿ, ತಮಾಷೆ ಎಲ್ಲ ಮಾಡ್ಕೊಂಡಿರ್ತೀವಿ, ಎಲ್ಲರೂ ಅಪರೂಪಕ್ಕೆ ಸಿಕ್ಕಿರ್ತೀವಿ ಅಲ್ವಾ, ಆವಾಗೆಲ್ಲ ಮಾತಾಡೋದು ತುಂಬ ಇರುತ್ತೆ, ತಮಾಷೆ ಮಾಡಿಕೊಂಡು ಈ ಥರ ಟೈಮ್ ಪಾಸ್ ಮಾಡೋದು ಅಂದರೆ ತುಂಬಾ ಖುಷಿ ಆಗುತ್ತೆ. ಮತ್ತು ಏನಾದರೂ ಕೆಲಸ ಇದ್ರೂ ಕೂಡ ಅಷ್ಟೇ, ನಾವು ಈ ಥರ ತಮಾಷೆ ಮಾಡಿ ಮಾತಾಡ್ಕೋತಾ ಕೆಲಸವನ್ನು ಮಾಡಿದರೆ ಕೆಲಸ ಆಗಿರೋದು ಕೂಡ ಗೊತ್ತಾಗಲ್ಲಲ್ವ, ಒಂಥರ ಖುಷಿಯಾದಂತಹ ಟೈಮ್ ಅಂತ ಹೇಳ್ಬೋದು. ಅದೆಲ್ಲ ಇಂಥವೆಲ್ಲ ಒಂದು ಒಳ್ಳೆ ಮೆಮೊರಿ ಆಗಿರುತ್ತೆ ನಮಗೆ.
ಮತ್ತೇನ್ ಮುಂದಿನ ತಯಾರಿ ಮಾಣಿಗೆ ಉಡುಗೊರೆ ಕೊಡ್ತಾ ಇದ್ದಾರೆ. ಮುಂದಿನ ತಯಾರಿ ಉಲ್ಲಾಸ ಮುಖ ತೋರಿಸ್ಬೇಕಾಗಿ ವಿನಂತಿ.
ಮುಂದಿನ ತಯಾರಿ.
ಮುಂದಿನ ತಯಾರಿ ಇವನ್ ಮದುವೆ ನಮ್ಮ ಅಪ್ಪನ ಮನೆಯಲ್ಲಿ. ಕುಂಟೆ ಅದ್ರ ಅದ್ ಮನೆ ಕುಂಟೆ ಮನೆನಾ?
ಕುಂಟೆ ಮನೆ ಅಪ್ಪನ ಮನೆ ಕೊಟ್ಟಿದ್ದು ಬನವಾಸಿ ದೀಕ್ಷೆಗೆ. ದರ್ಶನ ಹೇಳಿ ಅದ್ ಮಗ ಅದು ಅವಾಗ ಅದಕ್ಕೆ ಶಿಬಿರದ ಇದಕ್ಕೆ ಅವು ಬಿಟ್ಟಿದ್ವಲ್ಲ, ನಿನ್ನ ಮಗನ ಬಿಟ್ಟಿದ್ರು ಶಿಬಿರ.
ಎಲ್ಲಿ ಹೇಳು? ಮಠದಲ್ಲಿ, ಇದ್ರಲ್ಲಿ, ಬೆಂಗಳೂರಲ್ಲಿ.
ಆ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ಅದ್ರ ಫೋಟೋ ಇದ್ದವಳು, ಫೋಟೋ ತೋರಿಸ್ರು ನಂಗೆ ಗೊತ್ತಾಗ್ತದೆ. ಏನು ಗುರ್ತಿದ್ದೋಳಿದ್ದ.
ಎಲ್ಲಿ ಲೈಟು?
ನಮಸ್ಕಾರ ಮಾಡವು ತಗೊಂಡು ತಗೊಂಡು ನಮಸ್ಕಾರ ಮಾಡವು.
ನರಸಿಂಹ ಮಂತ್ರ
ಈಗ ಬೇಡ ತಡಿ, ಇದಾಗ್ಲಿ ಮಂಟಪ ರೆಡಿ ಆಗಲಿ ಸ್ವಲ್ಪ. ಊಟ ಆಗ್ಲಿ, ಊಟ ಆದ್ಮೇಲೆ ಸ್ವಲ್ಪ ಮಂಟಪ ರೆಡಿ.
ಇಲ್ಲ, ಮೊದ್ಲೇ ಮುಟ್ಕೋಬೇಕು ಹೀಗೆ.
ಈ ಬದಿಗೆ ನೋಡ್ರಿ ಒಂಚೂರು ಅರ್ತಿವು.
ಬೇಗದಿಂದ ಸಖಿಯರೆಲ್ಲ ಗೀತವನ್ನು ಹಾಡೇ. ತಡಿ ಶಮಲಾ.
ಇದು ಸಾಯಂಕಾಲ ಮಾಡುವಂಥ ಉದಕ ಶಾಂತಿ ಕಾರ್ಯಕ್ರಮದ ವಿಡಿಯೋ. ಈ ಉದಕ ಶಾಂತಿಯನ್ನು ಸಾಯಂಕಾಲ ಮಾಡ್ತಾರೆ, ಅಂದರೆ ಹಗಲ ಹೊತ್ತಿನಲ್ಲಿ ಮಾಡೋದಿಲ್ಲ. ಹೆಣ್ಣು ಮಕ್ಕಳ ಮದುವೆನಲ್ಲೂ ಮಾಡ್ತಾರೆ, ಗಂಡು ಮಕ್ಕಳ ಮದುವೆನಲ್ಲೂ ಮಾಡ್ತಾರೆ, ಹಾಗೆಯೇ ಮುಂಜಿಗಳಲ್ಲೂ ಕೂಡ ಮಾಡ್ತಾರೆ. ಇದು ಒಂಥರ ಹವ್ಯಕರಲ್ಲಿ ಸಂಪ್ರದಾಯ ಅಂತಲೇ ಹೇಳ್ಬೋದು ಈ ತರಹ ಕಾರ್ಯಕ್ರಮವನ್ನು ಮಾಡೋದು.
1, 2, 3, start. She wants dummy. No, anything fine. Okay. All the best, Kavya. Hinga. All the best, Kavya. 1, 2, 3, start. All the best, Kavya. Full video ಮಾಡಿ. All the best, Kavya. Okay, happy marriage.
Like this, okay, boss. Dilip boss, like this, okay. Oh, you have to do like this, okay.
ಸ್ಮೈಲಾ?
ವಿಡಿಯೋ ಹಾ.
ವಿಡಿಯೋ ಮಾಡ್ತೀಯಾ?
ನೀನು ಕಾಲಿಗೆ ಚಪ್ಪಲ್ ಬಿಡಿಸ. ಛತ್ರೋಪಾದ ವಿಸೃಜ್ಯ. ಅಲ್ಲೇ ಮತ್ತೊಮ್ಮೆ ತಗೊಳ್ರಿ, ಮತ್ತೊಮ್ಮೆ ಕೊಡೆ ತಗೊಳ್ರಿ. ಆ ಕೈಲಿ ತಟ್ಟೆ ಉಟ್ಟು ಒಂದು ಇಟ್ಕೊಳ್ಳ, ಆ ದಂಡನ್ನು ಕೈಲಿ ಇದ್ಬಿಡು. ಒಂದ್ಸಲ ಕುತ್ಕೊಂಡು ಆಚಮನ ಮಾಡು. ಒಂದು ಮರ್ಯಾದೆ.
ತಮ್ಮ ಬಾಯಲ್ಲಿ ತುತ್ತಾಕಕ್ಕೆ ಹೇಳಿದ, ಅದಕ್ಕೆ ವೇಟ್ ಮಾಡ್ತಾ ಇದ್ದೀಯ.
ಮಮತಕ್ಕ, ಏ ಮಮತಕ್ಕ.
ಅದಕ್ಕಾಗ್ಲೇ ವೇಟ್ ಮಾಡ್ತಾ ಇದ್ದೀನಿ.
ನಿಂಗೆ ಮಮತಕ್ಕ.
ಕಾಡು ನೀನೇ ಹೌದಲ್ದಳು ಗೊತ್ತಾಗಡ್ದ. ಹೌದು, ಕಾಕ ನೀರ್ ಬಡ್ಸೋದು ಮಾಡೋಣ. ಹೌದು, ನೀರಾವರಿ ಸಚಿವರನ್ನು ನೋಡಿ ಬರ್ತಾಡ್ದ. ಹೌದು, ನಿನಗೂ ನೀ ಬಂದೇಳಿ ಗೊತ್ತಾಗ್ತು.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ, ಅಂದರೆ ಮದುವೆ ವಿಡಿಯೋದ ಜೊತೆಗೆ ಬರ್ತೀನಿ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾನೇ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್.